ಇನ್ನು ಧರ್ಮರಾಯ ದೇಗುಲದಲ್ಲಿ ನೆಕ್ಲೇಸ್ ಕಳವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಹೇಳಿಕೆ ಕೊಟ್ಟಿದ್ದಾರೆ. ಹಿಂದಿನ ಅಧ್ಯಕ್ಷರು ಸತೀಶ್ ಅಂತ ಇದ್ರು, ಅವರು ಕೂಡ ಸುದ್ದಿಗೋಷ್ಠಿ ಮಾಡಿದಾಗ ಅದು ಯಾರೋ ನನಗೂ ಸಹ ಕಳಿಸಿದ್ರು, ನಾನು ಕಮಿಷನರ್ ಗಮನಕ್ಕೆ ತಂದೆ, ಆ ನೆಕ್ಲೆಸ್ ಎಲ್ಲೋ ಕಳವು ಆಗಿದೆ ಅಂತ ಹೇಳಿ ಗೊತ್ತಾಯ್ತು. ನಂತರ ಯಾರೋ ಮತ್ತೆ ಹುಂಡಿಯಲ್ಲಿ ಹಾಕಿದ್ದಾರೆ, ಆ ಬಗ್ಗೆ ವಿಡಿಯೋ ಕೂಡ ಹಾಕಿದ್ದಾರಂತೆ. ಯಾರು ತಪ್ಪು ಮಾಡಿದ್ದಾರೆ ಕ್ರಮ ಆಗತ್ತೆ. ಆ ಚೈನ್ ಅಲ್ಲಿಂದ ಹೇಗ್ ಮಿಸ್ ಆಯ್ತು, ಹುಂಡಿಗೆ ಮತ್ತೆ ಆ ಚೈನ್ ಹೇಗ್ ಅಲ್ಲಿಗೆ ಬಂತು ಅನ್ನೋದು ಗೊತ್ತಿಲ್ಲ. ಹಾಗಾಗಿ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನ ತಗೊಳ್ತೀವಿ ಅಂತ ಇದೀಗ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗಾ ರೆಡ್ಡಿ ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ತಪ್ಪಿತಸ್ಥರ ವಿರುದ್ಧ ಕೂಡಲೇ ಕ್ರಮ ಆಗ್ಬೇಕು ಅಂತ ಹೇಳಿ ನಾನು ಸೂಚನೆ ಕೊಟ್ಟಿದ್ದೀನಿ ಅಂತ ಹೇಳ್ತಿದ್ದಾರೆ. ಆ ಚೈನ್ ಅಲ್ಲಿಂದ ಹೇಗ್ ಹೋಯ್ತು, ವಾಪಸ್ ಅದೇ ಜಾಗದಲ್ಲಿ ಹೇಗ್ ಬಂತು, ಯಾರು ತಪ್ಪು ಮಾಡ್ತಾರೋ ಅವರ ವಿರುದ್ಧ ಕ್ರಮ ಆಗುತ್ತೆ ಅಂತ ಹೇಳಿದ್ದಾರೆ ರಾಮಲಿಂಗಾ ರೆಡ್ಡಿ. ಧರ್ಮರಾಯ ದೇಗುಲದಲ್ಲಿ ನೆಕ್ಲೆಸ್ ಕಳವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿನೂತಾ. ವಿನೂತಾ, ನೋಡ್ತಾ ಇದೀವಿ ಇಲ್ಲಿ ರಾಮಲಿಂಗಾ ರೆಡ್ಡಿ ಅವರು ಇದರಲ್ಲಿ ಬಹುಶಃ ಆ ಒಂದು ನೆಕ್ಲೆಸ್ ಹೇಗ್ ಬಂತು ಅಂದ್ರೆ ಅಲ್ಲಿಂದ ಹೇಗ್ ಮಾಯ ಆಯ್ತು, ಅದಾದ ನಂತರ ಮತ್ತೆ ಅದೇ ಹುಂಡಿಯಲ್ಲಿ ಹೇಗ್ ಬಂತು, ಇದ್ರ ಬಗ್ಗೆ ತನಿಖೆ ನಡೆಸಲಿಕ್ಕೆ ಸೂಚನೆ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಏನಿದೆ ಹೆಚ್ಚಿನ ಮಾಹಿತಿ?
ಆ ಎಸ್ ಈ ಒಂದು ಧರ್ಮರಾಯ ಸ್ವಾಮಿ ಟೆಂಪಲ್ಗೆ ಸಂಬಂಧಪಟ್ಟಂತೆ ಒಂದು ರೀತಿಯಲ್ಲಿ ಆ ಕಳ್ಳತನದ ಆರೋಪ ಕೇಳಿ ಬಂದಿರುವಂತದ್ದು. ನೂರ ಇಪ್ಪತ್ತು ಗ್ರಾಂ ಚಿನ್ನದ ಆಭರಣವನ್ನ ಒಬ್ಬ ಇಲ್ಲಿನ ಅಧಿಕಾರಿ, ಮುಜರಾಯಿ ಅಧಿಕಾರಿ ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂತಹ ಆರೋಪವನ್ನ ಇಲ್ಲಿನ ಒಬ್ರು ಅಧಿಕಾರಿ ಅಂದ್ರೆ ಸತೀಶ್ ಅವರು, ಮುಖಂಡತ್ವವನ್ನ ವಹಿಸಿದಂತಹ ಸತೀಶ್ ಅವರು ಆರೋಪವನ್ನ ಮಾಡಿರುವಂತದ್ದು. ರಾಜಧಾನಿಯ ಒಂದು ಐತಿಹಾಸಿಕ ಶ್ರೀ ಧರ್ಮಸ್ವಾಮಿ ಧರ್ಮರಾಯ ದೇವಸ್ಥಾನದಲ್ಲಿ ಒಂದು ಚಿನ್ನದ ನೆಕ್ಲೆಸ್, droupadamma ನಿಗೆ ಸೇರಿರುವಂತಹ ಚಿನ್ನದ ನೆಕ್ಲೆಸ್ ಇದೀಗ ಕಳವಾಗಿದೆ ಅನ್ನುವಂತಹ ಆರೋಪವನ್ನ ಅವರು ಮಾಡಿದಂಥದ್ದು. ಇನ್ನು ಈ ಒಂದು ಅಧಿಕಾರಿಗಳೇ, ಮುಜರಾಯಿ ಇಲಾಖೆ ಅಧಿಕಾರಿ ಒಬ್ಬರೇ ಈ ಒಂದು ಕೃತ್ಯವನ್ನ ಎಸಗಿದ್ದಾರೆ ಅನ್ನುವಂತಹ ಆರೋಪವನ್ನ ಇಲ್ಲಿನ ದೇವಸ್ಥಾನದ ನಿಕಟ ಪೂರ್ವ ಅಧ್ಯಕ್ಷರಾಗಿದ್ದಂತಹ ಸತೀಶ್ ಕೆ ಅವರು ಮಾಡಿರುವಂತದ್ದು. ಧರ್ಮರಾಯ ಸ್ವಾಮಿ ಸಂಬಂಧಪಟ್ಟಂತಹ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿದ್ದಂತಹ ಇಒ ನಾಗರಾಜ್ ಅವರು ಈ ಒಂದು ಕಳ್ಳತನವನ್ನ ಮಾಡಿದ್ರು ಅನ್ನುವಂತಹ ಆರೋಪ ಇದೀಗ ಕೇಳಿ ಬರ್ತದೆ. ಒಟ್ಟು ನೂರ ಇಪ್ಪತ್ತು ಗ್ರಾಂ ಚಿನ್ನ ಒಡವೆ ಇತ್ತು, ನೆಕ್ಲೆಸ್ ಇತ್ತು. ಆದ್ರೆ ಅವರು ಎಣಿಕೆ ಮಾಡುವಂತ ಸಂದರ್ಭದಲ್ಲಿ, ಹುಂಡಿ ಎಣಿಕೆ ಸಂದರ್ಭದಲ್ಲಿ ಆ ಒಂದು ನೆಕ್ಲೆಸ್ ಅನ್ನ ತನ್ನ ಬಳಿ ಜೇಬಿನಲ್ಲಿ ಇಟ್ಕೊಂಡು ತೆಗೆದುಕೊಂಡು ಹೋಗಿದ್ರು. ಅದನ್ನ ನನ್ನ ಒಬ್ಬ ಅಧಿಕಾರಿಗಳು ಕೂಡ ಇಲ್ಲಿ ಗಮನಿಸಿದ್ರು, ಅದನ್ನ ನನಗೆ ಕರೆ ಮಾಡಿ ಕೂಡ ಹೇಳಿದ್ರು ಅನ್ನುವಂತ ಮಾತನ್ನ ಅವರು ನೀಡಿರುವಂತದ್ದು. ತದನಂತರದಲ್ಲಿ ಅವರು ನಾಲ್ಕು ದಿನಗಳ ನಂತರದಲ್ಲಿ ಆ ಒಂದು ನೆಕ್ಲೆಸ್ ಅನ್ನ ತೆಗೆದುಕೊಂಡು ಬರ್ತಾರೆ ದೇವಸ್ಥಾನಕ್ಕೆ ಬಂದು ಹುಂಡಿಗೆ ಪುನಃ ವಾಪಸ್ ಹಾಕುವಂಥದ್ದು. ಆ ಆ ಸಂದರ್ಭದಲ್ಲಿ ಸತೀಶ್ ಅವರು ಒಬ್ಬ ನಾಗರಾಜ್ ಅವರನ್ನ ಕೂಡ ಪ್ರಶ್ನೆಯನ್ನ ಮಾಡಿರ್ತಾರೆ. ಆಗ ಅವ್ರು ಹೇಳುವಂಥದ್ದು, ಇದನ್ನ ಇದು ಇಲ್ಲ, ಇದು ತೂಕವನ್ನ ಮಾಡೋದಕ್ಕೆ ನಾನು ತೆಗೆದುಕೊಂಡು ಹೋಗಿದ್ದೆ, ಅಂದ್ರೆ ಇವತ್ತು ಹುಂಡಿ ಎಣಿಕೆ ಅಂತ ಸಂದರ್ಭದಲ್ಲಿ ಶನಿವಾರ ಇರುತ್ತೆ. ಸೊ ಆ ಒಂದು ವೇಳೆಯಲ್ಲಿ ಯಾರು ಕೂಡ ಅಕ್ಕಸಾಲಿಗಳಲ್ಲಿ ಇರೋದಿಲ್ಲ ಅನ್ನುವಂತ ಮಾಹಿತಿಯನ್ನ ನಾಗರಾಜ್ ಅವರು ಹೇಳಿರ್ತಾರೆ. ಸೊ ತದನಂತರದಲ್ಲಿ ಇವರು ಒಂದು ಆರೋಪ ಏನು ಅಂತ ಅಂದ್ರೆ, ಯಾವುದೇ ಒಂದು ಅಧಿಕಾರಿಗಳು ಇಲ್ಲ ಅಂತ ಅಂದ್ರೆ ಮುಂದಿನ ದಿನದಲ್ಲಿ ಒಂದು ಎಣಿಕೆಯನ್ನ ಮಾಡ್ಬೋದಿತ್ತು, ಆದ್ರೆ ನೀವು ತೆಗೆದುಕೊಳ್ಳುವಂತಹ ಹೋಗುವಂತಹ ಅವಶ್ಯಕತೆ ಏನಿತ್ತು ಅನ್ನುವಂತಹ ಒಂದು ಕ್ವಶನ್ ಅನ್ನ ಇವರು ಮಾಡಿರುವುದು. ತದನಂತರದಲ್ಲಿ ಇವರು ಆರ್ ಟಿ ಐಗೂ ಕೂಡ ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಆರ್ ಟಿ ಐ ಒಂದು ಅಕ್ಟೋಬರ್ ತಿಂಗಳಲ್ಲಿ ಆರ್ ಟಿ ಐಗೆ ಅರ್ಜಿ ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಆದ್ರೆ ಇವ್ರಿಗೆ ಸತೀಶ್ ಅವರಿಗೆ ನಿನ್ನೆ ಸಂಜೆ ವೇಳೆಯಲ್ಲಿ ಒಂದು ಡಾಕ್ಯುಮೆಂಟ್ ಅದೇ ಆರ್ ಟಿ ಐನ ಮಾಹಿತಿ ಸಿಕ್ಕಿರುವಂತದ್ದು. ಅದರ ಪ್ರಕಾರವೂ ಕೂಡ ಒಂದು ಅರವತ್ತೆಂಟೇ ಗ್ರಾಮ್ ಚಿನ್ನದ ಒಂದು ನೆಕ್ಲೆಸ್ ಇದೆ ಅನ್ನುವಂತಹ ಮಾಹಿತಿ ಕೂಡ ಇದೆ ಅನ್ನುವಂತಹ ಅಂಶ ಕೂಡ ಅದರಲ್ಲೂ ಕೂಡ ಬೆಳಕಿಗೆ ಬಂದಿರುವಂತದ್ದು. ಈ ಬಗ್ಗೆ ಈ ಬಗ್ಗೆ ಸತೀಶ್ ಅವ್ರನ್ನ ಕ್ವಶನ್ ಮಾಡಿದಾಗ ಅವ್ರು ಹೇಳಿದಂತ ಮಾಹಿತಿ ಇಷ್ಟೇ, ಇವರು ಮೇಡಮ್ ಇಲ್ಲಿ ಅಧಿಕಾರಿಗಳೆಲ್ಲರೂ ಕೂಡ ಶಾಮೀಲಾಗಿದ್ದಾರೆ, ಹಾಗಾಗಿ ಇವರು ಕೂಡ ಅವರ ಹೇಳಿಕೆ ಅಂತಾನೆ ಅಧಿಕಾರಿ ಅಧಿಕಾರಿಗಳು ಬಿಟ್ಕೊಡ್ದಲೆ ಅರವತ್ತೆಂಟು ಅನ್ನೋದನ್ನೇ ಕೂಡ ಮೆನ್ಷನ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಇನ್ನು ನನ್ಗೆ ನೂರ ಇಪ್ಪತ್ತು ಗ್ರಾಮ್ ಇದೆ ಅನ್ನೋದಕ್ಕೆ ನನ್ನ ಹತ್ರ ಕೆಲವೊಂದಷ್ಟು ದಾಖಲೆಗಳು ಕೂಡ ಇದೆ, ಮತ್ತೆ ಅದ್ರ ಬಗ್ಗೆ ಮಾಹಿತಿ ನೀಡಿದಂತಹ ಒಬ್ಬ ವ್ಯಕ್ತಿ ಕೂಡ ಇದ್ದಾರೆ ನಮ್ ಜೊತೆ.
Okay
ಅವರು ಕೂಡ ಅವರ ಹೆಸರನ್ನು ಕೂಡ ಮುಂದಿನ ದಿನಗಳಲ್ಲಿ ಪ್ರಸಾರ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತ ಮಾಹಿತಿಯನ್ನ ಇದೀಗ ಸತೀಶ್ ಅವರು ನೀಡಿರುವಂತದ್ದು. ನಾವು ಒಟ್ಟಾರೆಯಾಗಿ.
okay yes thank you Vinutha ನಿಮ್ಮೆಲ್ಲ ಮಾಹಿತಿಗಾಗಿ.